ಎಲ್ಲರಿಗೂ ನಮಸ್ಕಾರ. ಪುರ್ಯಾಂಕು ಬಿಸ್ಲಾಂ ಅಲೈಕುಂ. ನಾನು ಮೊದಲನೇದಾಗಿ ಬಾಬಾ ಹೈದರೇ ಸಬ್ದರ್ ಗುರುಗಳನ್ನ ನೆನಪು ಮಾಡ್ಕೊಂತ, ಹಾಗೆ ಕೊಡಮಲೆ ಗಣಪತಿ ಸ್ವಾಮಿಗಳನ್ನ ನೆನಪು ಮಾಡ್ಕೊಂತ, ಇವತ್ತು ವಾರ್ಡ್ ನಂಬರ್ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತು ವಾರ್ಡ್ ನಂಬರ್ ಇಪ್ಪತ್ತಲ್ಲಿರುವಂತಹ ಸರ್ಕಾರಿ ಉರ್ದು ಶಾಲೆಯಲ್ಲಿ ಸಿ ಜಿ ಮತ್ತು ಇ ಡಿ ಟೀಮ್ ವತಿಯಿಂದ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪೆನ್ನು ಮತ್ತು ಪೆಸ್ ಪುಸ್ತಕಗಳನ್ನು ವಿತರಣೆ ಮಾಡಲಿಕ್ಕೆ ಇದಕ್ಕೆ ಮುಖ್ಯ ಅತಿಥಿಗಳು ನಮ್ಮ ಜನರಲ್ ಸ್ಟೋರ್ ಮೆಡಿಕಲ್ನ ಆಯಾದಣ್ಣನವರು. ನಾವೆಲ್ಲರೂ ಕೂಡ ಮಕ್ಕಳಿಗೆ, ಬಡ ಮಕ್ಕಳಿಗೆ ಈ ಥರ ಸಹಾಯ ಮಾಡಬೇಕು ಅಂದಾಗ ಅವರು ಏನು ಮಾತನಾಡದೆ ಎಲ್ಲ ವಿದ್ಯಾರ್ಥಿಗಳಿಗೂ ಪೆನ್ನು ಮತ್ತು ಪುಸ್ತಕಗಳನ್ನ ಕೊಡಿಸಿದ್ದಾರೆ. ಅದೇ ರೀತಿ ನಮ್ಮ ಸರ್ಕಾರ ಶಬ್ಬೀರ್ ಅಣ್ಣನವರು ಕೂಡ ನಮ್ಮ ರಕ್ಷಣಾ ವೇದಿಕೆ ಸದಸ್ಯರು, ರಕ್ಷಣಾ ವೇದಿಕೆ ಮುಖಂಡರು ಕೂಡ ಅವರು ಕೂಡ ವಿದ್ಯಾರ್ಥಿಗಳಿಗೆ ಬ್ಯಾಗನ್ನು ವಿತರಣೆ ಮಾಡಿದ್ದಾರೆ. ಅವ್ರಿಗೆ ಮತ್ತು ಆ ಭಗವಂತನ ಆಶೀರ್ವಾದ ಸದಾ ಇರಲಿ. ಹಾಗೆ ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗಿಲ್ಲ, ಸಮಯ ಅಭಾವ ಜಾಸ್ತಿ ಆಗಿದೆ. ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ರಿಗೂ ಕೂಡ ಗಣ್ಯರಿಗೆ ಸ್ವಾಗತವನ್ನು ಬಯಸ್ಕೊಂತ ಮತ್ತೊಮ್ಮೆ ಇವತ್ತು ನಾನು ವಿಶೇಷವಾಗಿ ನಗರಸಭೆ ಸದಸ್ಯರಲ್ಲಿ ನಾನು ಮನವಿ ಮಾಡ್ಕೊತೀನಿ. ಯಾಕೆ ಅಂದರೆ ನಾನು ಯಾಕೆ ನಿಮ್ಮ ಹತ್ರ ಮನವಿ ಮಾಡ್ಕೊತಾ ಇದ್ದೀನಿ ಅಂದರೆ, ಒಂದು ಸರ್ಕಾರಿ ಶಾಲೆಗಳನ್ನು ಉಳಿಸಿ ನಿಮಗೊಂದು ಕರ್ತವ್ಯ ಕೊಟ್ಟಿದ್ದಾರೆ ಜನರೆಲ್ಲ ಸೇರಿ. ನಿಮ್ಗೆ ಓಟ್ ಹಾಕೋದ್ರ ಮುಖಾಂತರ ನಮ್ಮ ವಾರ್ಡಿನ ಒಬ್ಬರು ಸದಸ್ಯರು, ನಗರಸಭಾ ಸದಸ್ಯರು ಅಂತ ಒಂದು ಆಯ್ಕೆ ಮಾಡಿದ್ದಾರೆ. ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ ಎಲ್ಲಿ ಸರ್ಕಾರಿ ಶಾಲೆ ಇರ್ತದೋ ಅದನ್ನು ಉಳಿಸಿ, ಮಕ್ಕಳನ್ನ ಬೆಳೆಸಿ. ನಿಮಗೆ ನಿಮ್ಮ ಹತ್ರ ನಾವೇನು ಆಸ್ತಿ ಅಂತಸ್ತು ದುಡ್ಡು ಕಾಸು ಕೇಳ್ತಿಲ್ಲ ಸ್ವಾಮಿ. ನಗರಸಭಾ ಸದಸ್ಯರೇ, ನಮ್ಮಲ್ಲಿ ನಾನು ಕೈ ಜೋಡಿಸಿ ಮನವಿ ಮಾಡ್ತೀನಿ. ನಾನು ಯಾಕೆ ನಿಮ್ಮಲ್ಲಿ ನಾನು ಕೇಳಿ ಕೇಳ್ತಾ ಇದ್ದೀನಿ ಅಂದರೆ, ನಿಮ್ಗೊಂದು ಅಧಿಕಾರ ಕೊಟ್ಟಿದ್ದಾರೆ, ಬಡ ಮಕ್ಕಳ ಒಂದು ಭವಿಷ್ಯವನ್ನು ರೂಪಿಸಿ ಒಂದು ಬಡ ಬಡ ಕುಟುಂಬಗಳನ್ನ ಬೆಳೆಸಿ ಸ್ವಾಮಿ. ನಿಮಗೆಲ್ಲ ಓಟ್ ಹಾಕೋದ್ರ ಮುಖಾಂತರ ನಿಮ್ಗೆ ಯಾಕೆ ಕಳಿಸಿದ್ದೀರಾ ಅಂದರೆ, ನಿಮ್ಮ ಭಗವಂತನ ಆಶೀರ್ವಾದದಿಂದ, ನಿಮ್ಮ ಒಂದು ತಂದೆ ತಾಯಿಗಳ ಆಶೀರ್ವಾದದಿಂದ ತಾವು ನಗರಸಭೆ ಸದಸ್ಯರಾಗಿ ಆಯ್ಕೆ ಆಗಿದ್ದೀರಾ. ಆ ಭಾಗ್ಯ ವಾರ್ಡಲ್ಲಿ ಒಬ್ರಿಗೆ ಮಾತ್ರ ಸಿಗುತ್ತೆ. ಆದ್ದರಿಂದ ತಮ್ಮಲ್ಲಿ ನಾನು ಮನವಿ ಮಾಡ್ಕೊತೀನಿ, ನಗರಸಭಾ ಸದಸ್ಯರಲ್ಲಿ ಹಾಗೂ ಗ್ರಾಮಾಂತರ ಪಂಚಾಯತಿಯ ಸದಸ್ಯರಲ್ಲಿ ನಾನು ಮನವಿ ಮಾಡ್ಕೊತೀನಿ, ನಿಮ್ಮ ನಿಮ್ಮ ಊರುಗಳಲ್ಲಿ ಎಲ್ಲಿ ಸರ್ಕಾರಿ ಶಾಲೆಗಳಿದೆಯೋ ಅಲ್ಲ ಸರ್ಕಾರಿ ಶಾಲೆಗಳನ್ನ ಉಳಿಸಿ ಬೆಳೆಸಿ. ಯಾಕೆ ಯಾಕೆ ಅಂದರೆ ನಮ್ಮ ಮುಳಬಾಗಿಲು ಗಡಿಭಾಗ ಆಲ್ರೆಡಿ ಹೆಸರುವಾಸಿ ಪಡಿರುವಂಥ ನಮ್ಮ ಮೂಡಲ ಬಾಗಿಲು ಮುಳಬಾಗಿಲು ದೇವರ ನಾಡು ಅಂತ ಪ್ರಸಿದ್ಧವಾದ ನಮ್ಮ ನಾಡು. ನಮ್ಮ ರಾಜ್ಯದಲ್ಲಿ ಯಾರೇ ಒಬ್ಬ ನಗರಸಭಾ ಸದಸ್ಯರಾಗಲಿ, ಒಬ್ಬ ರಾಜಕಾರಣಿ ಆಗಲಿ, ಒಂದು ಎಮ್ ಎಲ್ ಎ ಆಗಲಿ, ಒಂದು ಎಂ ಪಿ ಆಗಲಿ, ಒಂದು ಮುಖ್ಯಮಂತ್ರಿ ಆಗಲಿ, ಒಂದು ರಾ ಒಂದು ಪಿ ಎಮ್ ಆಗಲಿ ನಮ್ಮ ಮೂಡಲ ಬಾಗಿಲಿಗೆ ಬಂದು ಹೋಗಲೇಬೇಕು. ಭಗವಂತನ ಆಶೀರ್ವಾದ ಪಡ್ಕೊಂಡು ಹೋಗಲೇಬೇಕು. ಕುಡುಮಲೆ ಗಣಪತಿ ಆಶೀರ್ವಾದ, ಬಾಬಾ ಹೈದರ್ ಅಲ್ಲ ಆಶೀರ್ವಾದ ಸದಾ ಪಡ್ಕೊಂಡು ಹೋಗಲೇಬೇಕು. ಆದ್ರಿಂದ ಇಂಥ ಹೆಸರಿರುವಂಥ ನಮ್ಮ ಮುಳಬಾಗಿಲಿಗೆ ನೀವೇನು ಮಾಡ್ತಾ ಇದ್ದೀರಾ?
ಇಂಥ ಪ್ರಶ್ನೆ ನಾನು ಕೇಳಕ್ಕೆ ಇಷ್ಟಪಡ್ತೀನಿ ನಿಮ್ಮಲ್ಲಿ. ಗ್ರಾಮ ಪಂಚಾಯತಿ ಸದಸ್ಯರಲ್ಲಿ ಹಾಗೆ ನಗರಸಭಾ ಸದಸ್ಯರಲ್ಲಿ ನಮ್ಮ ಮನವಿ ಮಾಡ್ತಾ ಇದ್ದೀನಿ, ನೀವೇನು ಮಾಡ್ತಾ ಇದ್ದೀರಾ? ಬಡ ಮಕ್ಕಳಿಗೆ ಏನಾದರೂ ಒಂದು ಸಹಾಯ ಮಾಡ್ತಿದ್ದೀರಾ? ಮಾಡ್ತಿಲ್ಲ. ಏನು ಮಾಡ್ತಾ ಇದ್ದೀರಾ? ನಗರಸಭೆ ಸದಸ್ಯರಾಗಿ ಹೋಗಿದ್ದೀರಾ ಅಷ್ಟೇ. ಯಾಕೆ ನಾನು ಇಷ್ಟೊಂದು ನೋವಿಂದ ನಿಮ್ಮನ್ನು ಕೇಳ್ತಾ ಇದ್ದೀನಿ ಅಂದರೆ, ನೀವೇನು ಮಾಡ್ತೀರಿ? ನಿಮ್ಮ ಆಸ್ತಿ ಕೇಳ್ತಾ ಇದ್ದೀವಿ, ನಾವು ಕೇಳ್ತಿಲ್ಲ. ನಿಮ್ಮ ಅಂತಸ್ತು ಕೇಳ್ತಾ ಇದೀವಿ, ಕೇಳಲಿಲ್ಲ. ಇಲ್ಲ ನಿಮ್ಮ ಮನೇಲಿ ನಮಗೆ ಖಜಾನೆ ಕೊಡು ಅಂತ ಕೇಳ್ತಾ ಇದೀವಿ, ಏನು ಕೇಳಿಲ್ವಲ್ಲ. ಬಡ ಮಕ್ಕಳಿಗೆ ಸಹಾಯ ಮಾಡಿ, ನಿಮ್ಮ ಒಂದು ಭವಿಷ್ಯ, ನಿಮ್ಮ ಅಧಿಕಾರದಲ್ಲಿ ಒಂದು ನಾಲ್ಕು ಜನಕ್ಕೆ ಸಹಾಯ ಮಾಡಿ, ಬೆಳೆಸಿ. ನಿಮ್ಮ ಜೊತೆ ಅವ್ರು ಇರ್ತಾರೆ, ನಿಮ್ಮ ಹೆಸರು ಹೇಳ್ಕೊಂತಾರೆ, ನಿಮಗೆ ಆ ಭಗವಂತನ ಆಶೀರ್ವಾದ ಇರ್ತದೆ, ನಿಮ್ಮ ತಂದೆ ತಾಯಿಗಳಿಗೆ ಆಶೀರ್ವಾದ ಇರ್ತದೆ, ನಿಮ್ಮ ಮಕ್ಕಳಿಗೆ ಆಶೀರ್ವಾದ ಇರ್ತದೆ ಸ್ವಾಮಿ. ಮತ್ತು ಬಡ ಮಕ್ಕಳನ್ನ ಬೆಳೆಸಿ ಸ್ವಾಮಿ. ಅದನ್ನ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಂತ ಇವತ್ತು ವಿಶೇಷವಾಗಿ ಏನು ಮಾಧ್ಯಮ ಮಿತ್ರರು, ಪತ್ರಕರ್ತರು ತಾವೆಲ್ಲರೂ ಕೂಡ ಬಂದಿದ್ದೀರಾ. ನಾ ಈ ಒಂದು ಅಚ್ಚುಕಟ್ಟಾಗಿ ವಾರ್ಡ್ ನಂಬರ್ ಇಪ್ಪತ್ತರಲ್ಲಿ ಸರ್ಕಾರಿ ಉರ್ದು ಶಾಲೆಗೆ ಏನು ದಾನಿಗಳೆಲ್ಲರೂ ಬ್ಯಾಗ್ಸ್ ಕೊಟ್ಟಿದ್ದಾರೆ, ಬುಕ್ಸ್ ಕೊಟ್ಟಿದ್ದಾರೆ. ಹಾಗೆ ಸಿ ಜಿ ಮತ್ತು ಇ ಡಿ ಟೀಮ್ನ ಎಲ್ಲರೂ ಕೂಡ ಸದಸ್ಯರು ಸೇರಿ, ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲರೂ ಸದಸ್ಯರು ಸೇರಿ ಈ ಒಂದು ಅದ್ಭುತವಾದ ಕಾರ್ಯಕ್ರಮ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಶಿಕ್ಷಣಾಧಿಕಾರಿಗಳಾಗಿರಂಥ ಗಂಗರಾಯ ಸರ್ ಅವರು ಬಂದು ಹೋದರು. ಹಾಗೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಶೋಭಾ ಮೇಡಮ್ ಅವರು ಕೂಡ ಬಂದು ಹೋದರು. ಅಂತ ಅಂತ ಒಂದು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ಮತ್ತು ಕಮಿಷನರ್ ಸರ್ ಬಂದು ಬರಬೇಕಾಗಿತ್ತು, ಅರ್ಜೆಂಟ್ ಕೋಲಾರಿಂದ ಕಾರ್ಯಕ್ರಮ ಇದೆ, ತಳ್ಳಿದ್ದಾರೆ. ಮುಂದಿನ ಒಂದು ಕಾರ್ಯಕ್ರಮ ಅವರು ಕೂಡ ಹೇಳಿದ್ರು, ಹುಸೇನ್ ಅವರೇ ನಿಮಗೇನೇ ಒಂದು ಅವಶ್ಯಕತೆ ಇದ್ದಾಗ ಬಡ ಮಕ್ಕಳಿಗೆ ನಾನು ಸದಾ ನಿಂತ್ಕೊಂತೀನಿ ಅಂತ ಹೇಳಿದ್ರು. ಅಂಥವ್ರೆಲ್ಲ ಸಾಥಿದ್ದಾಗ ನಿಮ್ಮ ಕಣ್ಣು ಮುಂದೆ ಇರುವಂಥ ಶಾಲೆ ಅದನ್ನ ಯಾಕೆ ನೀವು ಬಳಸ್ತಾ ಇಲ್ಲ? ಉಳಿಸಿ ಬೆಳೆಸಿ, ನಿಮ್ಮನ್ನು ಹೊಸದಾಗಿ ನೀವೇನು ಮಾಡಬೇಡ್ರಿ, ಮಕ್ಕಳಿಗೆ ಸಹಾಯ ಮಾಡಿ, ಇರುವಂಥ ಶಾಲೆಯನ್ನು ಉಳಿಸಿ ಅಂತ ಕೇಳ್ಕೊಂತ ತಮ್ಮಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಆಗಮಿಸಿ ವಿದ್ಯಾರ್ಥಿಗಳ ಪರವಾಗಿ ನಿಂತಿದ್ದಾರೆ. ನಮ್ಮ ವಾರ್ಡ್ ನಂಬರ್ ಇಪ್ಪತ್ತಲ್ಲಿ ಹೈದರಿನಗರದಲ್ಲಿ ಆ ಮಕ್ಕಳ ಒಂದು ಆಶೀರ್ವಾದ, ಆ ಮಕ್ಕಳ ತಂದೆ ತಾಯಿ ಆಶೀರ್ವಾದ ಈ ಒಂದು ದಾನಿಗಳಿಗೆ ಎಲ್ರಿಗೂ ಆ ಭಗವಂತನ ಆಶೀರ್ವಾದ ಸದಾ ಇರಲಿ ಅಂತ ನಾನು ಮತ್ತೊಮ್ಮೆ ಕೇಳ್ತಾ ಈ ನನ್ನ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಮಗೆಲ್ರಿಗೂ ಕೂಡ ವಂದಿಸುತ್ತಾ ಈ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.